ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ ನನ್ನ ಮಗ.
ಇಪ್ಪತ್ತ್ಮೂರುವರೆ ಗಂಟೆ ನಾವು ಏನು ಬೇಕಾದ್ರೂ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ತಂದೆ ತಾಯಿಗಳಿಗೆ ಏನು, ಬೆಳಗ್ಗೆ ನಾವು ಜಾಬ್ಗೆ ಹೋಗಬೇಕು, ಹೋಗೋಣ. ಹೋಗಬೇಕಾದ್ರೆ ಅಮ್ಮ ಏನು ನಿದ್ದೆ ಚೆನ್ನಾಗಿ ಬಂತಾ, ಹ್ಞೂ ಮತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಮ್ಮ, ನಿಂಗೆ ಏನು ಬೇಕು, ಮಾತ್ರೆ ಇದೆಯಾ, ಆಯಿತು ತಿಂಡಿ ತಿನ್ನಮ್ಮ, ಹಣ್ಣು ತೊಗೊಂಬರ್ತೀನಿ, ಇಷ್ಟೇ. ಒಂದು ಹತ್ತು ನಿಮಿಷ ಬೆಳಗ್ಗೆ. ಮತ್ತು ಅದಾದಮೇಲೆ ನಮ್ಮದೇ ಇಪ್ಪತ್ತ್ಮೂರುವರೆ ಗಂಟೆ ನಮ್ಮದೇ, ನಮ್ಮ ಜಾಬು, ನಮ್ಮ ಕರಿಯರು, ನಮ್ಮ ಬಿಸ್ನೆಸ್ಸು, ಫ್ಯಾಮಿಲಿ ಕಮಿಟ್ಮೆಂಟ್ ಏನು ಬೇಕಾದರೂ ಮಾಡ್ಕೊಳ್ಳೋಣ. ಮತ್ತೆ ವಾಪಸ್ ಮನೆಗೆ ಬಂದಾಗ ಅಮ್ಮ ಇವತ್ತೊಂದು ದಿನ ಹೇಗಿತ್ತಮ್ಮ, ಯಾಕಮ್ಮ ಡಲ್ಲಾಗಿದೆಯಾ, ಬಮ್ಮ ಒಂದು ನಾಲ್ಕು ಹೆಜ್ಜೆ ವಾಕ್ ಮಾಡೋಣ ಬಮ್ಮ ಅಂತ ಕೈ ಹಿಡಿದು, ಬಮ್ಮ ನನ್ನ ಪಕ್ಕ ಕೂತ್ಕೊ ಬಮ್ಮ, ಊಟ ಮಾಡಮ್ಮ, ಇನ್ನೊಂದು ಸ್ವಲ್ಪ ಇನ್ನೊಂದು ಚಪಾತಿ ಹಾಕಿಸ್ಕೊಮ್ಮ, ಇನ್ನೊಂಚೂರು ರೊಟ್ಟಿ ತಿನ್ನಮ್ಮ, ಇನ್ನೊಂಚೂರು ಪಲ್ಯ ತಿನ್ನಮ್ಮ, ಈ ಥರ ಪ್ರೀತಿಯಿಂದ ಮಾತಾಡೋದು. ಏನು ದಿನದಲ್ಲಿ ಒಂದು ಅರ್ಧ ಗಂಟೆ, ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಂಜೆ ಒಂದು ಹತ್ತು ನಿಮಿಷ, ಇಷ್ಟಕ್ಕೂ ನಮಗೆ ದಾರಿದ್ರ್ಯ ಬರಬಾರ್ದು. ಎಲ್ಲ ವೀಕ್ಷಕರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಮಾತೃ ಸೇವಾ ಸಂಕಲ್ಪ ಯಾತ್ರಾ ಇವತ್ತಿಗೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಎಂಬತ್ತೈದು ಕಿಲೋಮೀಟ್ರ್ಗಳನ್ನು ಯಶಸ್ವಿಯಾಗಿ ಮುಗಿಸಿ ಇವತ್ತು ಮತ್ತೆ ನಿಮ್ಮ ಮುಂದೆ ಬಂದಿದ್ದೀವಿ. ಇದರದ್ದೆಲ್ಲ ಮುಂಚೆನೇ ಈ ಚಾನಲಲ್ಲಿ ಬಂದಿದೆ, ಅದರದ್ದೆಲ್ಲ ವಿವರಗಳನ್ನ ಹೇಳಿದ್ದೀನಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಂತರದ ಬೆಳವಣಿಗೆಗಳನ್ನ ಅಷ್ಟೇ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ August fifteenth two thousand twenty two ಮತ್ತೆ ಬಿಟ್ಟು ಮೈಸೂರಿಂದ ಹೊರಟು ಯಾವುದೇದು ಉಳ್ಕೊಂಡಿತ್ತು ಸ್ಥಳಗಳು, ಮತ್ತು ಕೋವಿಡ್ ಸಂದರ್ಭದಲ್ಲಿ ನೇರವಾಗಿ ನಾವು ಮೈಸೂರು ತಲುಪ್ಕೊಂಡಿರೋದ್ರಿಂದ ಆ ಬಿಟ್ಟಿರೋ ಸ್ಥಳಗಳನ್ನೆಲ್ಲ ಈಗ ಕಂಪ್ಲೀಟ್ ಮಾಡಿಕೊಂಡು ಮತ್ತು ಯಶಸ್ವಿಯಾಗಿ ಮೈಸೂರು ಕಡೆ ಪ್ರಯಾಣ ಮಾಡ್ತಾಯಿದ್ದೀವಿ. ಅಮ್ಮ ಅಂದರೆ ನನಗೆ ಸಕಲವು, ಸ ಅಮ್ಮ ನನ್ನ ಪ್ರಪಂಚ. ನನಗೆ ಇವತ್ತಿನ ಸ್ಥಿತಿಗೆ ಹೇಳಬೇಕು ಅಂದರೆ ಅಮ್ಮನ ಬಿಟ್ಟು ನನಗಿನ್ನೇನೂ ಗೊತ್ತಿಲ್ಲ. ಈಗ ದಿನದ ಇಪ್ಪತ್ನಾಲ್ಕು ಗಂಟೆ twenty four into seven into seven days into thirty days into three sixty five days into n number of years ಮಾತೃಭಾವ, ಮಾತೃಪ್ರೇಮ, ಮಾತೃಪೂಜೆ, ಮಾತೃ ಸೇವೆ ಇದರಲ್ಲೇ ತೊಡ್ಕೊಂಡಿರುತ್ತೆ ನನ್ನ ಮನ. ಹೀಗಾಗಿ ಇಡೀ ಎಲ್ಲವೂ ನಮ್ಮ ಅಮ್ಮನೇ. ಈಗ ಆ ಥರ ಅವ್ರ ಸುತ್ತನೇ ನನ್ನ ಪ್ರಪಂಚ. ಈಗ ಅವ್ರನ್ನೇ ಚಿಂತಿಸ್ತಾ ಇರುತ್ತೆ, ಇವತ್ತು ನಮ್ಮಮ್ಮನ ಹೇಗೆ ಖುಷಿ ಪಡಿಸ್ಲಿ, ಇವತ್ತು ನಮ್ಮಮ್ಮಂಗೆ ಏನು ಮಾಡಿ ಸಂತೋಷ ಪಡಿಸ್ಲಿ, ಯಾವ ತಿಂಡಿ ಮಾಡಿಕೊಡ್ಲಿ, ಅವ್ರನ್ನ ಇನ್ನು ಹೇಗೆ ಅವ್ರ ಆತ್ಮಕ್ಕೆ ಇನ್ಯಾವ ರೀತಿ ನಾನು ಸುಖ ಕೊಡ್ಬೋದು, ಇದೇ ಥರ ಈ ವಿಚಾರದಲ್ಲೇ ಕ್ರಿಯೇಟಿವ್ ಆಗಿರ್ತೀನಿ ನಾನು. ನನ್ನ ಅಮ್ಮನ ಒಂದು ಮಮತೆಯ ಕಡಲು, ತಾಳ್ಮೆಯ ಶಿಖರ ಅಮ್ಮ. ಅಷ್ಟು ಮಮತೆ, ಯಾರೇ ಬಂದರೂ ಅವ್ರ ಸಂಪರ್ಕಕ್ಕೆ ಏನು ನನಗೇನು ಪ್ರೀತಿ ತೋರಿಸ್ತಾರೋ ಅದೇ ಪ್ರೀತಿನ ಸಮಾನವಾಗಿ ಎಲ್ಲರಿಗೂ ತೋರಿಸಿದ್ದಾರೆ. ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ತೋರಿಸಿದ್ದಾರೆ. ಈಗ ಅವ್ರ ಸಂಪರ್ಕಕ್ಕೆ ಯಾರೇ ಬಂದರು, ಇಷ್ಟೆಲ್ಲ ಯಾತ್ರೆ ಮಾಡಿದ್ವು, ಎಲ್ಲರಿಗೂ ಅದೇ ಥರ. ಯಾರು ನೋಡಿದ್ರು ಅಮ್ಮನ ಬೇಗ ಮೆಚ್ಕೊಂಡ್ಬಿಡ್ತಾರೆ. ಯಾಕೆ ಅಂದರೆ ಅವರ ಮುಗ್ಧತೆ, ನಿಷ್ಕಲ್ಮಶತೆ, ಮತ್ತು ಯಾವುದೇ ಒಂದು ಅವ್ರಿಗೆ ಏನು ಒಂಥರ ಮಮತೆ, ಆ ಒಂದು ಅನ್ಕಂಡೀಷನ್ ಲವ್ ಅಂತಾರಲ್ಲ, ಅಂತಃಕರಣದ ಪ್ರೀತಿನ ಯಾರೇ ಅವ್ರ ಎದುರುಗಡೆ ನಿಂತ್ಕೊಂಡ್ರು ಧಾರೆ ಎರಿತಾರೆ. ಇದು ನನಗೆ ತುಂಬ ಇಷ್ಟ.
ನಾನು ನಮ್ಮ ಯಜಮಾನ್ರ ಕಾಲದಲ್ಲಿ ಮೊದಲು ಏನೂ ನೋಡಿರಲಿಲ್ಲ, ಕೇವಲ ಅಡುಗೆ ಮನೆಗೆ ಸೀಮಿತ ಆಗಿತ್ತು ನನ್ನ ಜೀವನ, ಬರ ಹೊರಗಡೆ ವಿಹಾರ ಇರಲಿಲ್ಲ. ಹೀಗಾಗಿ ನಮ್ಮ ಯಜಮಾನರು ಸ್ವರ್ಗಸ್ಥರಾದ ಮೇಲೆ ನನಗೆ ಒಬ್ಬನೇ ಮಗ ಇವನು. ಇವನು ನನ್ನನ್ನು ಚೆನ್ನ ತನ್ನ ಜೊತೆಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಅಮ್ಮನಿಗೆ ಬದುಕಿರುವಾಗ ಎಲ್ಲನೂ ತೋರಿಸ್ಬೇಕು, ಏಕೆಂದರೆ ಅವರು ಗೃಹಸ್ಥ ಜೀವನದಲ್ಲಿ ಗಂಡನ ಕಾಲದಲ್ಲಿ ಏನೂ ನೋಡಿಲ್ಲ. ಹೀಗಾಗಿ ನನ್ನ ಕಾಲದಲ್ಲಿ ಅಮ್ಮನಿಗೆ ಬದುಕಿರುವಾಗ, ಅವರು ಜೀವಂತ ಇರುವಾಗ ಅವ್ರಿಗೆಲ್ಲನೂ ತೋರಿಸಿ ಅವರ ಮನಸ್ಸನ್ನು ತೃಪ್ತಿಪಡಿಸ್ಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ನನ್ನ ಮಗ ನೋಡಿ ಎಲ್ಲ ಇಡೀ ಭಾರತವನ್ನು ತೋರಿಸ್ಯಾನೆ. ಇಡೀ ಭಾರತ ಅಲ್ಲದೆ ನೇಪಾಳ, ಭೂತಾನ್, ಮಯನ್ಮಾರ್ ಇದು ಕೂಡ ತೋರಿಸ್ಯಾನೆ. ನಮ್ಮ ಭಾರತದಲ್ಲಿ ಎಷ್ಟು ಪುಣ್ಯಕ್ಷೇತ್ರಗಳಿದೆಯೋ ಅಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸಿ, ಅಲ್ಲಿಯ ಪುಣ್ಯ ನದಿಯಲ್ಲಿ ಸ್ನಾನವನ್ನು ಮಾಡಿಸಿ, ಮಂದಿರದ ತೀರ್ಥ ಪ್ರಾಶನವನ್ನು ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ ನನ್ನ ಮಗ.
ಮತ್ತು ಅವರ ತಾಳ್ಮೆ ಸ್ವಭಾವ, ಜೀವನದಲ್ಲಿ ಏನೇ ಏರುಪೇರು ಬಂದು ತನ್ನ ಅಸ್ತಿತ್ವನೇ ತನ್ನನ್ನು ತಾನು ಕಳ್ಕೊಂಡು ಎಲ್ಲರನ್ನೂ ಪೋಷಣೆ ಮಾಡಿದ್ದಾರೆ. ನಮ್ಮ ಕುಟುಂಬದಲ್ಲೂ ಆಗಿರ್ಬೋದು, ಅವರು ತಮ್ಮ ಅಸ್ತಿತ್ವನ ಕಳ್ಕೊಂಡು. ಈಗ ಎಷ್ಟೋ ಸಂದರ್ಭಗಳಲ್ಲಿ ಈಗ ನಮ್ಮ ಮಕ್ಕಳಿರ್ತಾರೆ, ಸೊ ಮಕ್ಕಳುಗಳನ್ನ ಬೆಳೆಸ್ಬೇಕಾದ್ರೆ ನಾವು ಹಿರಿಯರು ಅವ್ರ ಮೇಲೆ ಪ್ರೀತಿ ತೋರಿಸ್ತೀವಿ ನೋಡಿ. ಅಂದರೆ ಈಗ ಅವ್ರೇನೋ ಬಿದ್ದು ಬಿಡ್ತಾರೆ, ಬಿದ್ದಾಗ ಆ ಕಲ್ಲು ಹೊಡೆಯೋದು, ಅಪ್ಪಿ ಆಯ್ತಾ ತಾಳು ಅದಕ್ಕೆ ಹೊಡಿತೀನಿ ಅಂತ. ನಮ್ಮನ್ನು ನಾವು ಕಳ್ಕೊಂಡು ಅವ್ರನ್ನ ಬೆಳೆಸೋದಿದೆಯಲ್ಲ, ಆ ಗುಣ ನಮ್ಮ ಅಮ್ಮನಲ್ಲಿ ನಂಗೆ ತುಂಬ ಇಷ್ಟ. ನಮ್ಮ ಪಾಲಿಗೆ ನಮ್ಮ ತಂದೆ ತಾಯಿಗಳೇ ಮಾತಾಡೋ ದೇವರು, ನಮ್ಮ ಜೊತೆ ವಾಸ ಮಾಡೋ ದೇವರು ಅವರು. ಏಕೆಂದರೆ ದೇವರೇ ಸಾಕ್ಷಾತ್ ನಮ್ಮ ಜೊತೆ ವಾಸ ಮಾಡ್ದಂಗೆ.
ಗಾಡಿ ಮೇಲೆ ನನಗೆ ಕೂತ್ಕೊಳ್ಳೋದಕ್ಕೆ ಏನೂ ತೊಂದರೆ ಏನಾಗಿಲ್ಲ. ಯಾಕಂದರೆ ಎಲ್ಲರೂ ಪ್ರಶ್ನೆಗಳು ಕೇಳ್ತಾರೆ, ನೀವು ಹೇಗೆ ಈ ವಯಸ್ಸಿನಲ್ಲಿ ಗಾಡಿ ಮೇಲೆ ಕೂತ್ಕೊಂಡು ಈ ರೀತಿ ಹೋಗ್ತೀರಿ, ಅದು ಹೇಗೆ, ನಮ್ಗಳಿಗೆ ನೋಡಿ ಐದು ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ಆದರೆ ನನ್ನ ಆರೋಗ್ಯ ಚೆನ್ನಾಗಿದೆ, ಅವನ ಆರೋಗ್ಯನೂ ಕೂಡ ಚೆನ್ನಾಗಿಟ್ಟುಕೊಂಡಿದ್ದಾನೆ, ನನ್ನ ಆರೋಗ್ಯ ಕೂಡ ಚೆನ್ನಾಗಿದೆ. ಒಂದು ಪ್ರಿನ್ಸಿಪಲ್, ಒಂದು ಒಂದು ತತ್ವಗಳನ್ನು ಇಟ್ಕೊಂಡಿದ್ದೀವಿ ನಾವು. ಆ ತತ್ವಗಳಿಗೆ ಅನುಸಾರವಾಗಿ ನಾವು ಜೀವನ ಮಾಡ್ತೀವಿ. ಆ ಜೀವನ ಕ್ರಮದಿಂದ ನಮ್ಮ ಆರೋಗ್ಯ ಚೆನ್ನಾಗಿದೆ.
ಸೊ ತಂದೆ ತಾಯಿಗಳು ಬದುಕಿದ್ದಾಗ ಸೇವೆ ಮಾಡೋಣ. ಏಕೆಂದರೆ ಒಂದು ಚಿಕ್ಕ ವಯಸ್ಸಿಂದನೂ ತಂದೆ ತಾಯಿಗಳು ಹೇಗೆ ಅಂದರೆ ಮದುವೆ ಆದ ತಕ್ಷಣದಿಂದನೇ ನೂರಾರು ಗುಡಿ ಗೋಪುರಗಳು, ನೂರಾರು ದೇವಸ್ಥಾನಗಳು, ಮಠಗಳು ಅಥವಾ ಆ ಧಾರ್ಮಿಕ ಕೇಂದ್ರ ಎಲ್ಲ ಸುತ್ತಿ ಒಂದು ಒಳ್ಳೆ ಸಂತಾನ ಅಂತ ಕೇಳ್ತಾರೆ. ಅಂದರೆ ನಮ್ಮ ಜನ್ಮದ ಹಿಂದೆ ನೂರಾರು ಪ್ರಾರ್ಥ ಲಕ್ಷಾಂತರ ಪ್ರಾರ್ಥನೆಗಳಿರುತ್ತೆ. ಅದಾದ ಮೇಲೂ ಅಷ್ಟೇ ನವಮಾಸಗಳು ಹೊಟ್ಟೆಲಿ ಇಟ್ಕೊಂಡು ಜೋಪಾನವಾಗಿ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಅಳುದು ಸುರಿದು ಇಡ್ತಾರೆ ತಾಯಿಂದರು. ಯಾಕೆಂದರೆ ಅಯ್ಯೋ ಒಂಚೂರು ಜೋರಾಗಿ ನಡೆದ್ರೆ ಎಲ್ಲಿ ಮಗುಗೆ ತೊಂದರೆ ಆಗುತ್ತೋ. ಮತ್ತು ತಾವು ಇಷ್ಟಪಟ್ಟು ತಿನ್ನೋದನ್ನೆಲ್ಲ ಬಿಟ್ಬಿಡ್ತಾರೆ. ಒಂದು ಸರಿ ಅವರು ಗರ್ಭಿಣಿ ಆದ ನಂತರ ಅಯ್ಯೋ ಏನೋ ಒಂದು ಇಷ್ಟ ಇರುತ್ತೆ, ಅಯ್ಯೋ ಅದು ತಿಂದರೆ ಮಗುಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಮಗುಗೆ ಏನು ಪೂರಕವಾಗಿರುತ್ತೋ ಅಂಥದ್ದು ಮಾತ್ರ ಸೇವಿಸ್ತಾರೆ. ತ್ಯಾಗ ಅನ್ನೋದು ಅಲ್ಲಿಂದನೇ ಶುರು ಆಗ್ಬಿಡುತ್ತೆ. ಮತ್ತು ನಮ್ಮ ಮಲಮೂತ್ರಾದಿಗಳನ್ನ ತೆಗೆದು ನಾವು ಎಷ್ಟು ಮಗುಗೆ ನೋಡಿ ಸ್ನಾನ ಮಾಡಿಸಿ ಎಲ್ಲ ಪೌಡ್ರ್ ಹಾಕಿ ಕಪ್ಪಿಟ್ಟಿರ್ತೀವಿ, ಮಗು ಮೂತ್ರ ಮಾಡ್ಕೊಂಡ್ಬಿಡುತ್ತೆ.
ಒದ್ದೆ ಜಾಗದಲ್ಲಿ ತಾನು ಮಲ್ಕೊಂಡು ಬೆಚ್ಚಗಿರೋ ಜಾಗದಲ್ಲಿ ತಾಯಿ ನಮ್ಮನ್ನು ಮಲಗಿಸ್ತಾಳೆ. ಈ ಥರ ಪ್ರತಿಯೊಂದು ಹಂತದಲ್ಲೂ ಅವಳು ತ್ಯಾಗ ಮಾಡಿ ನಮಗೆಲ್ಲ ಸಂಸ್ಕಾರ ಕೊಟ್ಟು, ನಾವೆಲ್ಲ ದೊಡ್ಡವರಾದ್ಮೇಲೆ ನಾವೇನು ಮಾಡಬೇಕು? ನಾವೆಲ್ಲ ಅಟ್ಲೀಸ್ಟ್ ಒಂದು ಹಂತಕ್ಕೆ ಬಂದಮೇಲೆ, ನಮಗೊಂದು ಪ್ರಬುದ್ಧತೆ ಬಂದಮೇಲೆ ವಾಪಸ್ ಕೊಡಬೇಕು. We have to repay. ತಂದೆ ತಾಯಿಗಳಿಗೆ ಆ ಪ್ರೀತಿ ವಿಶ್ವಾಸನ ಅವ್ರು ಬದುಕಿ, ಎಸ್ಪೆಷಲಿ ವೃದ್ಧಾಪ್ಯದಲ್ಲಿ. ನಾ ಹೇಳ್ತಿರೋದು ಏನು ಅಂದರೆ, ಶರೀರದಲ್ಲಿ ಬಲ ಇರಬೇಕಾದ್ರೆ ಯಾರ ಸಹಾಯ ಸಹಕಾರ ಬೇಕಾಗಲ್ಲ. ಆದರೆ ವಯಸ್ಸಾದ ಕಾಲದಲ್ಲಿ ಅವ್ರಿಗೆ ಶಕ್ತಿ ಕುಗ್ಗುತ್ತಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಸ್ವಂತ ಮಕ್ಕಳುಗಳು ಅವ್ರಿಗೆ ಊರ್ಗೋಲಾಗಬೇಕು, ಅವ್ರ ಬೆನ್ನಿಗೆ ನಿಂತ್ಕೋಬೇಕು. ಈಗ ಸಾಮಾನ್ಯ ಎಷ್ಟೊಂದು ಯಾತ್ರೆ ಸಂದರ್ಭದಲ್ಲಿ ವೃದ್ಧಾಶ್ರಮಗಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ, ಯಾರೋ ಸೇವೆ ಮಾಡ್ತಾರೆ, ಅವ್ರ ಮನಸ್ಸೆಲ್ಲ ಮಕ್ಕಳ ಹತ್ರನೇ ಇರುತ್ತೆ, ಬಾಡಿ ಮಾತ್ರ ಅಲ್ಲಿರುತ್ತೆ. ಏನು ಅಕ್ಕಪಕ್ಕದವ್ರು ಆಡ್ಕೋತಾರೆ ಅಂದ್ಬಿಟ್ಟು, ಇಲ್ಲ ಇಲ್ಲ ನನ್ನ ಮಗ ಬಂದು ಕರ್ಕೊಂಡು ಹೊರ್ಟೋಗ್ಬಿಡ್ತಾನೆ, ಏನು ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ. ಆ ಥರ ತಮ್ಮ ಒಳಗ ತಮ್ಮ ಜೊತೆ ತಾವೇ ಒಂದು ಸಂವಾದ, ಒಂದು ಸಂಘರ್ಷಕ್ಕೆ ಇಳಿದಿರ್ತಾರೆ. ಅವರು ತಮಗೆ ತಾವೇ ಸುಳ್ಳು ಸುಳ್ಳು ಹೇಳ್ಕೊತಿರ್ತಾರೆ. ಅಂಥ ಸಂದರ್ಭಗಳಲ್ಲೂ ಇದೆ. ಸೊ ಹಾಗಾಗಿ ತಂದೆ ತಾಯಿಗಳನ್ನ ವಯಸ್ಸಾದ ಕಾಲದಲ್ಲಿ ನಮ್ಮ ಜೊತೆಲೇ ಇಟ್ಕೊಳ್ಳೋಣ. ಏಕೆಂದರೆ ಇವತ್ತು ಅದಕ್ಕೇನು ಮಾಡಬೇಕಾಗಿಲ್ಲ. We need not to invest single rupee. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರುತ್ತಲ್ಲ, ಇಪ್ಪತ್ತ್ಮೂರುವರೆ ಗಂಟೆ ನಾವು ಏನು ಬೇಕಾದ್ರೂ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ತಂದೆ ತಾಯಿಗಳಿಗೆ ಏನು, ಬೆಳಗ್ಗೆ ನಾವು ಜಾಬ್ಗೆ ಹೋಗಬೇಕು, ಹೋಗೋಣ. ಹೋಗಬೇಕಾದ್ರೆ ಅಮ್ಮ ಏನು ನಿದ್ದೆ ಚೆನ್ನಾಗಿ ಬಂತಾ, ಹ್ಞೂ ಮತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಮ್ಮ, ನಿಂಗೆ ಏನು ಬೇಕು, ಮಾತ್ರೆ ಇದೆಯಾ, ಆಯಿತು ತಿಂಡಿ ತಿನ್ನಮ್ಮ, ಹಣ್ಣು ತೊಗೊಂಬರ್ತೀನಿ, ಇಷ್ಟೇ. ಒಂದು ಹತ್ತು ನಿಮಿಷ ಬೆಳಗ್ಗೆ. ಮತ್ತು ಅದಾದಮೇಲೆ ನಮ್ಮದೇ ಇಪ್ಪತ್ತ್ಮೂರುವರೆ ಗಂಟೆ ನಮ್ಮದೇ, ನಮ್ಮ ಜಾಬು, ನಮ್ಮ ಕರಿಯರು, ನಮ್ಮ ಬಿಸ್ನೆಸ್ಸು, ಫ್ಯಾಮಿಲಿ ಕಮಿಟ್ಮೆಂಟ್ ಏನು ಬೇಕಾದರೂ ಮಾಡ್ಕೊಳ್ಳೋಣ. ಮತ್ತೆ ವಾಪಸ್ ಮನೆಗೆ ಬಂದಾಗ, ಅಮ್ಮ ಇವತ್ತೊಂದು ದಿನ ಹೇಗಿತ್ತಮ್ಮ, ಯಾಕಮ್ಮ ಡಲ್ಲಾಗಿದೆಯಾ, ಬಮ್ಮ ಒಂದು ನಾಲ್ಕು ಹೆಜ್ಜೆ ವಾಕ್ ಮಾಡೋಣ ಬಮ್ಮ ಅಂತ ಕೈ ಹಿಡಿದು, ಬಮ್ಮ ನನ್ನ ಪಕ್ಕ ಕೂತ್ಕೊ ಬಮ್ಮ, ಊಟ ಮಾಡಮ್ಮ, ಇನ್ನೊಂದು ಸ್ವಲ್ಪ ಇನ್ನೊಂದು ಚಪಾತಿ ಹಾಕಿಸ್ಕೊಮ್ಮ, ಇನ್ನೊಂಚೂರು ರೊಟ್ಟಿ ತಿನ್ನಮ್ಮ, ಇನ್ನೊಂಚೂರು ಪಲ್ಯ ತಿನ್ನಮ್ಮ, ಈ ಥರ ಪ್ರೀತಿಯಿಂದ ಮಾತಾಡೋದು. ಏನು ದಿನದಲ್ಲಿ ಒಂದು ಅರ್ಧ ಗಂಟೆ, ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಂಜೆ ಒಂದು ಹತ್ತು ನಿಮಿಷ, ಇಷ್ಟಕ್ಕೂ ನಮಗೆ ದಾರಿದ್ರ್ಯ ಬರಬಾರ್ದು. ತಂದೆ ತಾಯಿನ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು, ಸಾಕ್ಷಾತ್ ದೇವರವರು ಬದುಕಿದ್ದಾಗ ಸೇವೆ ಮಾಡಿ, ಆಮೇಲೆ ನೂರಾರು ಜನನ ಕರೆದು ನೂರಾರು ಜನಕ್ಕೂ ಅಯ್ಯೋ ನಮ್ಮ ತಾತಂಗೆ ಇದಿಷ್ಟ ಇತ್ತು, ನಮ್ಮ ಅಜ್ಜಿಗೆ ಇದಿಷ್ಟ ಇತ್ತು ಅಂತ ಎಲ್ಲರನ್ನೂ ಕರೆದು ಊರಿಗೆಲ್ಲ ಊಟ ಹಾಕ್ತೀವಿ, ಪುಣ್ಯ ದಾನಗಳನ್ನ ಮಾಡ್ತೀವಿ, ಚಿನ್ನದಾನ, ಸುವರ್ಣದಾನ, ಗೋದಾನ ಎಲ್ಲ ಮಾಡ್ತೀವಿ, ಫೈನ್, ಅದನ್ನು ಮಾಡೋಣ. ಬಟ್ ಆದರೆ ಬದುಕಿದ್ದಾಗ ತಂದೆ ತಾಯಿಗಳ ಹತ್ರ ಪ್ರೀತಿಯಿಂದ ನಡ್ಕೊಳ್ಳೋದು, ಅನುಸಂಧಾನ ಇಟ್ಕೊಳ್ಳೋದು, ಆ ವೃದ್ಧಾಪ್ಯದಲ್ಲಿ ಸ್ವಂತ ಮಕ್ಕಳುಗಳ ಸೇವೆ ಮಾಡಿದಾಗಲೇ ಅವ್ರ ಮನ್ಸಿಗೆ ಆನಂದ. ಏಕೆಂದರೆ ಈಗ ನಾ ಹೇಳದ್ನಲ್ಲ, ಬೇರೆಯವ್ರು ಯಾರೋ ಸೇವೆ ಮಾಡಿದ್ರೆ ಅವ್ರಿಗೆಲ್ಲೋ ಒಂದು ಕಡೆ ಮುಜುಗರ ಇರುತ್ತೆ. ಸ್ವಂತ ಈಗೆಲ್ಲ ನೋಡಿ ಮನಿ ಫ್ಲೋ ತುಂಬ ಚೆನ್ನಾಗಿದೆ, ಯಾರೂ ಬಡವರೇನಿಲ್ಲ ಸಮಾಜದಲ್ಲಿ, ಮನಿ ಫ್ಲೋ ಚೆನ್ನಾಗಿದೆ, ಮಲ್ಟಿ ಫ್ಲೋರ್ ಬಿಲ್ಡಿಂಗಲ್ಲಿ ವಾಸ ಮಾಡ್ತೀವಿ. ಆ ಮನೇಲಿ ತಂದೆ ತಾಯಿಗಳೇ ಇಲ್ಲ ಅಂದರೆ ಅದು ಹೇಗೆ ಮನೆ ಆಗುತ್ತೆ?
ದಿನಕ್ಕೆ ನಾವು ನಾಲ್ಕು ಹೊತ್ತು ಐದು ಹೊತ್ತು ನೋಡಿ ನೋಡೋದೆಲ್ಲ ತಿಂತೀವಿ, ಕಂಡು ಕಂಡದ್ನೆಲ್ಲ ತಿಂತೀವಿ. ಅಟ್ಲೀಸ್ಟ್ ಒಂದು ಎರಡು ಹೊತ್ತು ತಂದೆ ತಾಯಿಗಳ ಪಕ್ಕ ಕೂತ್ಕೊಂಡು ಪ್ರೀತಿಯಿಂದ ನಾವು ಊಟ ಮಾಡಲಿಲ್ಲ, ಅವರು ಮಾಡಿಸ್ಲಿಲ್ಲ ಅಂದರೆ ನಾವು ಒಳ್ಳೆ ಸಂತಾನಗಳು ಹೇಗಾಗೋಕ್ಕೆ ಸಾಧ್ಯ? ಮತ್ತು ಬದುಕಿದ್ದಾಗ ಅವ್ರ ಆಶೀರ್ವಾದ ತಗೋಬೇಕಲ್ವಾ, ನಮಗೆ ಜನ್ಮ ಕೊಟ್ಟಿರೋ ದೇವತೆ ನೀವು ಅಂತ. ಜನ್ಮ ಬದುಕಿದ್ದಾಗ ಅವ್ರ ಆಶೀರ್ವಾದ ತಗೋಬೇಕು. ಆಮೇಲೆ ಏನು ಮಾಡಿದ್ರು ಈ ವಸ್ತುಗಳು ಮತ್ತೆ ಸಿಗಲ್ಲ. ನನ್ನ ವಿ ನನ್ನ ಬಗ್ಗೆ ಇನ್ನಷ್ಟು ವಿಚಾರಗಳು ನೀವು ತಿಳ್ಕೋಬೇಕು ಅಂತಂದರೆ ಈ ಮೇಲ್ಗಡೆ ಕಾಣ್ತಾ ಇರೋ ಒಂದು ಲಿಂಕನ್ನು ನೀವು ಒತ್ತಿದ್ರೆ, ಇದಕ್ಕೆ ಮುಂಚೆ ನಾನು ನಾನು ಈ ವಿಚಾರವಾಗಿ ತುಂಬ ದೀರ್ಘವಾಗಿ ಮಾತಾಡಿದ್ದೀನಿ, ಅದು ನಿಮಗಲ್ಲಿ ಸಿಗುತ್ತೆ. ನೀವು ಖಂಡಿತ ಅದನ್ನು ಹೋಗಿ ನೋಡ್ ತಿಳ್ಕೊಬೋದು.